ನಮಸ್ಕಾರ. ನಾನು ಈ ಹಿಂದಿನ ಸ್ವಾತಂತ್ರ್ಯೋತ್ಸವದ ಬೆಳ್ಳಿ ಹಬ್ಬದಲ್ಲಿ 7 ವರ್ಷದ ಇರ್ಬೇಕಾದ್ರೆ ನಮ್ಮೂರಲ್ಲಿ 2ನೇ ತರಗತಿನಲ್ಲಿದ್ದಾಗ ಭಾಗವಹಿಸಿದ್ದು ತಮಗೆ ಹೇಳಿದೆ. ನಂತರ 50ನೇ ವಾರ್ಷಿಕೋತ್ಸವ ಸುವರ್ಣ ಸ್ವಾತಂತ್ರ್ಯೋತ್ಸವ, ಅದು ಆಗಸ್ಟ್ 15, 1997ಕ್ಕೆ ಬಂತು. ಆವಾಗ ಒಂದು ವಿಶೇಷ ಅಂತ ಹೇಳಿದರೆ, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದೆ. ಆದ್ದರಿಂದ ನಾನು ಪುರ ಪ್ರಮುಖ ಕೂಡ. ಆ ಸಂದರ್ಭದಲ್ಲಿ ನಮ್ಮೂರಲ್ಲಿ ಸುವರ್ಣ ಸ್ವಾತಂತ್ರ್ಯೋತ್ಸವದ ಜ್ಯೋತಿ ಆಗಮಿಸಿತು. ಆ ಜ್ಯೋತಿಯ ನೇತೃತ್ವ ವಹಿಸಿದವರು ಸುಭಾಷ್ ಚಂದ್ರ ಬೋಸ್ ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ರಾಮರಾವ್ ಅವರು. ಅವರು ಆ ಜ್ಯೋತಿಯನ್ನು ಇಡೀ ರಾಜ್ಯಾದ್ಯಂತ ತೆಗೆದುಕೊಂಡು ಹೋದಂಥವ್ರು. ಅವರು ಆ ಜ್ಯೋತಿಯನ್ನು ಸಾಗರಕ್ಕೆ ತಂದರು. ಸಾಗರದಿಂದ ಆನಂದಪುರಕ್ಕೆ ಆಗಮಿಸಿದಾಗ ಆನಂದಪುರದ ಎಲ್ಲ ಶಾಲಾ ಮಕ್ಕಳುಗಳು, ವಿದ್ಯಾರ್ಥಿಗಳು, ಪುರ ಪ್ರಮುಖರು ಸೇರಿ ಜ್ಯೋತಿಯನ್ನು ಸ್ವಾಗತಿಸಿ ಆನಂದಪುರ ಬಸ್ ನಿಲ್ದಾಣದಲ್ಲಿ ಒಂದು ದೊಡ್ಡ ಸಭೆಯನ್ನು ನಡೆಸಿದ್ವಿ. ಆ ಸಭೆಯಲ್ಲಿ ಆನಂದಪುರದ ಸ್ವಾತಂತ್ರ್ಯ ಹೋರಾಟಗಾರರಾದ ವಯೋವೃದ್ಧರಾದ AR Ramarao ಕೂಡ ಭಾಗವಹಿಸಿದ್ದರು. ಆ ಸಮಾರಂಭದಲ್ಲಿ ನಾನು ನಮ್ಮ ಗೆಜೆಟಿಯರ್ನಲ್ಲಿ ಆನಂದಪುರದ ಬಗ್ಗೆ ಇರುವಂಥ ಒಂದು ಕತೆ, ನಿಜ ಕತೆ, ನಡೆದ ಘಟನೆ, ಸುಮಾರು 400 ಜನರನ್ನು ಬ್ರಿಟಿಷ್ ಅಧಿಕಾರಿ ಅವರ ತುಕುಡಿ ನರಮೇಧ ಮಾಡುತ್ತೆ. ಆ ಒಂದು ವಿಚಾರವನ್ನು ಬೋರಿಂಗ್ ಮೋತ್ ಅವರು ಬರೆದಿದ್ದು ಉಲ್ಲೇಖವನ್ನು ನಾನು ಓದಿ ಹೇಳಿದಾಗ INA Ramarao ಅವರು ನಮ್ಮೂರಿನ ಆನಂದಪುರದ ಬಗ್ಗೆ ಇರುವ ಇತಿಹಾಸದ ನಂಟನ್ನು ಕೇಳಿ ಭಾಳ ಸಂತೋಷ ಪಡ್ತಾರೆ. ಆ ಜನರಲ್ ಮ್ಯಾಥ್ಯೂವನ್ನು ನಂತರ ಟಿಪ್ಪು ಸುಲ್ತಾನ್ ಬಂಧಿಸಿ ತೆಗೆದೊಯ್ದುಕೊಂಡು ಕರೆದೊಯ್ದಂಥ ಘಟನೆ ಮತ್ತು ಟಿಪ್ಪು ಸುಲ್ತಾನ್ ಆನಂದಪುರಕ್ಕೆ ಬಂದಂಥ ವಿಚಾರಗಳು ಕೇಳಿ ಅವರಿಗೆ ಸಂತೋಷ ಆಗುತ್ತೆ. ಅವತ್ತು ಸಂಜೆ ಆನಂದಪುರ ಪ್ರವಾಸಿ ಮಂದಿರದಲ್ಲಿ ಅವರು ತಂಗ್ತಾರೆ. INA Ramarao ಅವ್ರ ಜೊತೆ ತಡರಾತ್ರಿ ತನಕ ನಾವೆಲ್ಲ ಮಾತಾಡ್ತಾ ಕೂತ್ಕೊಂಡಿದ್ವಿ. ಅವರಿಗೆ ಅವರ ಕಾಲಿಗೆ ಭಾರತ್ ಸೇವಾ ದಳದ ಪ್ರಮುಖರಾಗಿದ್ದ ಆನಂದಪುರ ಭಾರತ್ ಕೆಪೆಯ ಜಗದೀಶ್ ಅವರು ಒಂದು ವಿಶೇಷ ವ್ಯಕ್ತಿನೇ. ಅವರು ಮಧ್ಯಪ್ರದೇಶದ ಮೊರೆನಾ ಜಿಲ್ಲೆಯ ಚಂಬಲ್ ಕಣಿವೆಯ ಡಕಾಯಿತರು ಜಯಪ್ರಕಾಶ್ ನಾರಾಯಣರಿಗೆ ಸರೆಂಡರ್ ಆದಮೇಲೆ ಅವರಿಗೆ ಅಲ್ಲಿ ಮೊರೆನಾ ಡಿಸ್ಟಿಕ್ನಲ್ಲಿ ಗಾಂಧಿ ಆಶ್ರಮದಲ್ಲಿ ಪುನರ್ವಸತಿ ಕಲ್ಪಿಸಲಾಗಿತ್ತು. ಅಲ್ಲಿ ಬಹಳ ವರ್ಷ ಸೇವೆ ಮಾಡಿದವರು. INA Ramarao ಅವರ ಕಾಲಿಗೆ ಎಣ್ಣೆಗಳನ್ನು ಹಚ್ಚಿ ಮಾಲಿಶ್ ಮಾಡ್ತಾಯಿದ್ರು. ಶತಾಯುಷಿ IN Ramarao ಅವರಿಗೆ ಈ ಮೂಲಕ ಸೇವೆ ನೀಡಿದರು ಅವರು. ಹೀಗೆ ನನಗೆ ಬೆಳ್ಳಿ ಹಬ್ಬ, 25ನೇ ಸ್ವತಂತ್ರ ಮಹೋತ್ಸವ ಮತ್ತು ಸುವರ್ಣ ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ಬಂದ 50ನೇ ವರ್ಷದ ಕಾರ್ಯಕ್ರಮ. ನನಗೆ ಬೆಳ್ಳಿ ಹಬ್ಬ ನಡೀಬೇಕಾದ್ರೆ ನನಗವಾಗ 7 ವರ್ಷ, ಸುವರ್ಣ ಸ್ವಾತಂತ್ರ್ಯೋತ್ಸವ ನಡೀಬೇಕಾದ್ರೆ 32 ವರ್ಷ, ಈಗ 58 ವರ್ಷ. ಈಗ ಅಮೃತ ಮಹೋತ್ಸವ ನಡೀತಾ ಇದೆ. ಆದರೆ ನಮ್ಮೂರಲ್ಲಿ ಆವತ್ತೇ ನಡೆದಂತಹ ನೆನಪಿಡುವಂಥ ಸಂಭ್ರಮದ ಆಚರಣೆ ನನಗೇನು ಕಂಡು ಬರಲಿಲ್ಲ. ಬಹುಶಃ ನಡೆದಿರ್ಬೋದೇನೋ, ಆದರೆ ನನಗದಷ್ಟು ನನ್ನ ವಯಸ್ಸಿನ ಕಾರಣದಿಂದನೂ ಆ ಸಂಭ್ರಮ ಈಗ ಕಾಣ್ತಿಲ್ಲ ಅಂತ ಅನ್ನಿಸ್ತಾ ಇದೆ. ಏನೇ ಆಗಲಿ, ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ರಾಷ್ಟ್ರಧ್ವಜಕ್ಕೆ ನಾವು ಸಲ್ಯೂಟನ್ನು ನೀಡೋಣ. ರಾಷ್ಟ್ರಭಕ್ತಿ ಮುಂದಿನ ಮಕ್ಕಳಲ್ಲಿ ಹೆಚ್ಚಾಗಲಿ. ರಾಷ್ಟ್ರದ ಸ್ವತಂತ್ರಕ್ಕೆ ಹೋರಾಡಿದವರ ಬಗ್ಗೆ ಗೌರವ ಸದಾ ಸಲ್ಲಿಸೋಣ. ಪ್ರತಿ ಊರಲ್ಲೂ ಸ್ವತಂತ್ರ ಹೋರಾಟಗಾರರು ಇದ್ದರೂ ವಯೋಮಾನದಿಂದ ಅವರಿಗೆ ನಮ್ಮೊಟ್ಟಿಗಿರಲ್ಲ, ಇರೋಕ್ಕಾಗಲ್ಲ. ಅಂತಹ ಕುಟುಂಬಗಳಿಗೆ ಕೂಡ ನಾವು ಅವ್ರನ್ನ ಅವರ ಕುಟುಂಬದ ಹಿರಿಯರ ತ್ಯಾಗಕ್ಕೋಸ್ಕರ ಸ್ಮರಣೆ ಮಾಡೋಣ, ಗೌರವಿಸೋಣ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.